ದೇವಸ್ಥಾನಕ್ಕೆ ನಂಗೆ ತುಂಬಾ ಹೆಲ್ಪ್ ಆಗಿದೆ. ಸ್ಟಡೀಸಲ್ಲಿ ಆಗಿರ್ಬೋದು, ಎಜುಕೇಷನಲ್ಲಿ ಆಗಿರ್ಬೋದು, ಇವಾಗ ಕೆಲ್ಸಕ್ಕೆ ಕೂಡ ಹೆಲ್ಪ್ ಆಗ್ತಾಯಿದೆ. ಸೊ ಖುಷಿ.
ಎಲ್ಲಿಂದ ಬಂದಿರೋದು?
ನಾವು ನಾಗರಬಾವಿಯಿಂದ ಬಂದಿದ್ದೀವಿ. ನಮ್ಮ ತಂದೆಯವ್ರು ಕಟ್ಟಿದ್ರು ಆ್ಯಕ್ಚುಲಿ, ಒಂಬತ್ತು ವಾರ ಕಟ್ಟಕ್ಕೆ ಹೇಳಿದ್ರು. ಅವ್ರ ಕೆಲ್ಸಕ್ಕೆ ಕೂಡ ತುಂಬಾ ಹೆಲ್ಪ್ ಆಗಿದೆ.
ಓಕೆ, ನಿಮ್ಮ ಪ್ರಕಾರ ರಾಯರಿದ್ದಾರ ಮೇಡಮ್?
ಇದ್ದಾರೆ ಇದ್ದಾರೆ.
ಅಂದರೆ ಕಲ್
ನಾವು ಪ್ರತಿ ಗುರುವಾರ ರಾಯರ್ನ ಮನೇಲೂ ಪೂಜಿಸ್ತೀವಿ, ಟೆಂಪಲ್ಗೂ ಹೋಗ್ತೀವಿ. ಇಲ್ಲಿ ದೂರ ಆಗಿರೋದ್ರಿಂದ ಸ್ವಲ್ಪ ಅಪರೂಪಕ್ಕೆ ಬರ್ತಾ ಇರ್ತೀವಿ, ಬಟ್ ಚೆನ್ನಾಗಿದೆ ಟೆಂಪಲ್ ಅಂತ ಅನಿಸುತ್ತೆ. ಏನಾದರೂ ಅಂದ್ಕೊಂಡಾಗ ಓಕೆ ಮಾಡ್ಬೋದು, ನನ್ನ ಕೈಲಿ ನನ್ನ ಕೈಲಿ ಆಗುತ್ತೆ, ಸ್ಟ್ರಾಂಗ್ ಬಿಲೀವ್ ಅಂತೂ, ಪಾಸಿಟಿವ್ನೆಸ್ ಅಂತೂ ಬಂದಿದೆ.
ಮೇಡಮ್, ಈಗ ತುಂಬ ಜನ ದೇವ್ರು ನಂಬಲ್ಲ ಅಂಥವ್ರಿಗೆ ಏನು ಹೇಳ್ತೀರಾ ಇವಾಗಿನ ಜನ್ರೇಷನಲ್ಲಿ?
ಅದು ಅವ್ರವ್ರ ಬಿಲೀವು, ಬಟ್ ನಂಬೋದು,
ನಂಬೋದು. ಓಕೆ ಮೇಡಮ್, ಬರುವ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರ್ಬೋದು. ಎಲ್ಲರಿಗೂ ಪ್ರಾಬ್ಲಮ್ಸ್ ಅನ್ನೋದು ಇರುತ್ತೆ ಅಲ್ವಾ, ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಅನ್ನೋದು ಇರುತ್ತೆ. ಸೊ ಏನಾದರೂ ಒಂದು ಇದು ಸಿಗುತ್ತೆ. ಒಳ್ಳೆ ದೇವಸ್ಥಾನ, ಬರ್ಬೋದು.
Thank you.